ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರೂಪೇಶ್ ರಾಜಣ್ಣ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಲೈವ್ ಬರೋದಕ್ಕೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಟಿವಿ ನೈನ್ ಕರ್ನಾಟಕ ಬರ್ತಾ ಬರ್ತಾ ಯಾಕೋ ನಿಮ್ದು ತಿಕಾಗಾಂಚಲಿ ಜಾಸ್ತಿ ಆಗ್ತಾ ಇದೆ. ನಿಮ್ದು ಎಲ್ಲಿಂದಲೋ ಬಂದವರು ಇಲ್ಲಿ ಕನ್ನಡಿಗರ ಭಿಕ್ಷೆ ತಕೊಂಡು ನಂಬರ್ ಒನ್ ಅಂತಂತ ಹೇಳ್ಕೊಂಡು ನೀವು ಇವತ್ತು ಕನ್ನಡ ನಟರನ್ನ, ಕನ್ನಡಿಗರನ್ನೇ, ಕನ್ನಡವನ್ನ ತುಳಿತಕ್ಕಂಥ ಕೆಲಸವನ್ನ ಪದೇ ಪದೇ ಮಾಡ್ಕೊ ಬರ್ತಾ ಇದಾರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ ನಿಮ್ಗೆ? ಎಷ್ಟ್ ಸಲ ರೀ ನಿಮ್ಗೆ ಉಗಿಯೋದು? ಎಷ್ಟ್ ಸತಿ ನಿಮ್ಮ ಈ ಆಟಗಳನ್ನ ನಾವು ಸಹಿಸ್ಕೊಳ್ಳೋದು? ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ ನಿಮ್ಗೆ? ಯಶ್ ಅಂತಕ್ಕಂಥ ಒಬ್ಬ ನಟನನ್ನ ತುಳಿಯೋದಕ್ಕೆ ಈ ತರ ಒಂದ್ ಕಾಲದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರಿ, ಅವ್ರದೊಂದ್ ಸಣ್ಣ ಕೂದಲು ಕಿತ್ಕೊಳಕ್ ಆಗ್ಲಿಲ್ಲ ನೀವು. ಅಂತ ನಟನ ತುಳಿಯಕ್ ಆಗಿ ಎಲ್ಲ ಮುಗಿದ ಮೇಲೆ ಈಗ ಒಬ್ಬ ನಿರ್ದಿಷ್ಟವಾದ ರಾಜಕಾರಣಿಗಳನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ಅವ್ರನ್ನ ಟಾರ್ಗೆಟ್ ಮಾಡೋದು, ನೀವು ಯಾವ್ದಾದ್ರು ಒಬ್ಬ ನಟರನ್ನ ಟಾರ್ಗೆಟ್ ಮಾಡೋದು, ಇದ ನಿಮ್ಮ ಪತ್ರಿಕಾ ಮಾಧ್ಯಮ, ಪತ್ರಿಕಾ ಸ್ವಾತಂತ್ರ್ಯ ಅನ್ನೋದು ಇದನ್ನ ನೀವು ಇದನ್ನ ನೀವು ಬದ್ಧತೆ ತೋರಿಸ್ತಾ ಇರ್ತಕ್ಕಂಥದ್ದು. ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ? ಒಬ್ಬ ತಮಿಳು ನಟ, ಯಾರು ಯಾರು ತಮಿಳು ನಟ ಒಬ್ರು, ಅವರು ಯಾರು, ವಿಶಾಲ್ ವಿಶಾಲ್ ಅಂತಕ್ಕಂಥ ಒಬ್ಬ ತಮಿಳು ನಟ ಯಶ್ ಅವ್ರ ಬಗ್ಗೆ ತಮಿಳಿನಲ್ಲಿ ಒಂದು ವಿಡಿಯೋ ಮಾಡಿ ಇಡೀ ತಮಿಳುನಾಡಿಗೆ ಅವರ ಬಗ್ಗೆ ಪರಿಚಯವನ್ನ ಮಾಡ್ಕೊಡ್ತಾರೆ, ಅವ್ರು ನಮ್ಮ ನಟರು ಹೇಗೆ ಅಂತಂತ ಹೇಳಿ. ಈ ಕಡೆ ಬಂದು ಆಂಧ್ರದಲ್ಲಿರ್ತಕ್ಕಂಥ ಚಾನೆಲ್ಗಳು ಯಶ್ ಬಗ್ಗೆ ಹೊಗಳ್ತವೆ, ಚಿತ್ರದ ಬಗ್ಗೆ ಹೊಗಳ್ತವೆ. ನಿಮ್ಗೆ ಯೋಗ್ಯತೆ ಇಲ್ಲ, ನಾಚಿಕೆ ಇಲ್ಲದೆ ಹೋದ ನಾಲಾಯಕ್ಗಳು ನೀವು. ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ಕನ್ನಡ ಸಾಹಿತ್ಯ ಸಮ್ಮೇಳನ ಅಷ್ಟು ದಿನ ಮೂರ್ ದಿನ ನಡೀತಲ್ಲ ಧಾರವಾಡದಲ್ಲಿ, ಏನ್ ಎಕರಾ ತಿಂತಿದ್ರ ನೀವು? ಮೂರ್ ದಿನ ನಿಮ್ಮ ಟಿವಿಲಿ ಹಾಕೊಂಡದ್ದು ನೀವೇನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಮೂರ್ ದಿನ ಪ್ರೋಮೋ ಮಾಡಿದ್ರಲ್ಲ, ನಾವು ಕಾರ್ಯಕ್ರಮ ಲೈವ್ ಮಾಡ್ತೀವಿ ಅಂತ ಹೇಳಿ ಯಾಕೆ ಮಾಡ್ಲಿಲ್ಲ? ಯಾವ್ದಾದ್ರು ಸ್ವಾಮೀಜಿ ಸೆಕ್ಸ್ ಸಿಡಿ ತಕೊಂಡ್ಬಂದ್ರೆ ವಾರಗಟ್ಲೆ ಹಾಕೊಂಡು ಹೆಂಗಸರು ಮಕ್ಕಳು ಕೂತ್ಕೊಂಡು ನೋಡದೆ ತರ ಕಾರ್ಯಕ್ರಮ ಮಾಡ್ತಿರಲ್ಲ, ಇದ ನಿಮ್ಮ ಉತ್ತಮ ಸಮಾಜಕ್ಕಾಗಿ ನೀವು ಮಾಡ್ತಾ ಇರೋದು. ನೀವು ಮಾಡ್ತಾ ಇರ್ತಕ್ಕಂಥ ಕಂತ್ರಿ ಕೆಲಸಗಳು ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ. ಕನ್ನಡಿಗರು ಸಿಡಿದು ಎದ್ದು ನಿಂತ್ರೆ ನೀವು ಖಂಡಿತವಾಗ್ಲೂ ಹೇಳ್ತೀನಿ, ಬೇರೆ ಮಾಧ್ಯಮಗಳನ್ನ ನೋಡಿ, ಬೇರೆ ಮತ್ತೆ ಸುವರ್ಣ ನ್ಯೂಸ್ ಅವರು ಬಿಗ್ ತ್ರೀ ಅಂತಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾರೆ, ಅದರಿಂದ ಒಂದಷ್ಟು ಸಮಾಜಕ್ಕಾದ್ರೂ ಒಳ್ಳೇದನ್ನ ಮಾಡ್ತಾ ಇದ್ದಾರೆ. ಈ ಕಡೆ ಬಿ ಟಿವಿ ಅಂತಕ್ಕಂಥವ್ರು ಕನ್ನಡ ಪರ ನಿಂತಿದ್ದಾರೆ, ಒಂದಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಾರೆ. ಪಬ್ಲಿಕ್ ಟಿವಿಯಲ್ಲಿ ಬದುಕು ಅಂತಂತಕ್ಕಂಥ ಹೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿ ಒಂದಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಕನ್ನಡಕ್ಕೆ ಸಂಬಂಧಪಟ್ಟಂಗೆ, ಕನ್ನಡಿಗರಿಗೆ ಸಂಬಂಧಪಟ್ಟಂಗೆ. ನೀವೇನ್ರಿ ಮಾಡ್ತಾ ಇದ್ದೀರಾ? ದಿನ ಬೆಳಗ್ಗೆ ಎದ್ರೆ ಸಾಕು ಯಾವ್ದೋ ತೆಲುಗು ತಮಿಳು ಚಿತ್ರಗಳನ್ನ ಪ್ರಮೋಟ್ ಮಾಡೋದು, ಈ ತರ ಕನ್ನಡ ನಟರುಗಳನ್ನ ಡೀಮ್ ಪ್ರಮೋಟ್ ಮಾಡೋದು, ಚಾಲೆಂಜಿಂಗ್ ಸ್ಟಾರ್ಸ್ ಅಂತಕ್ಕಂಥ ಒಬ್ಬ ಹೆಮ್ಮೆ ದರ್ಶನ್ ತೂಗುದೀಪ್ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡ್ರಿ, ಅವ್ರದ್ದೊಂದು ಸಣ್ಣ ಕೂದಲು ಕಿತ್ಕೊಳಕ್ ಆಗ್ಲಿಲ್ಲ ನಿಮ್ ಕೈಲಿ. ಇವತ್ತು ಬಂದು ಈ ನಟ ಉದಯೋನ್ಮುಖ ನಟ ಬೆಳೀತಾ ಇದ್ದಾನೆ ಅಂತಂದ್ರೆ ತುಂಬಾ ಕೆಟ್ಟ ಕೆಟ್ಟದಾಗಿ ಅವ್ರ ಬಗ್ಗೆ ಅನಾವಶ್ಯಕವಾಗಿ ನ್ಯೂಸ್ ನ ಮಾಡ್ಕೊಂಡು ಸುದ್ದಿ ಮಾಡ್ಕೊಂಡು, ಇದಾ ನಿಮ್ಮ ಯೋಗ್ಯತೆ, ನಿಮಗೆ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು. ಆ ಸಾಹಿತ್ಯ ಸಮ್ಮೇಳನ ಮೂರ್ ದಿನದಲ್ಲಿ ನಡೀತಲ್ಲ ಎದ್ದು ಧಾರವಾಡದಲ್ಲಿ, ಯಾಕೆ ಅದ್ರ ಬಗ್ಗೆ ಒಂದು ಸಣ್ಣ ಸುದ್ದಿ ಮಾಡ್ಬೇಕು ಅಂತ ನಿಮಗೆ ಯೋಗ್ಯತೆ ಇಲ್ಲ. ನೀವು ಅವತ್ತಿನ ದಿನ ಯಾರೋ ಒಬ್ರು ನಮ್ಮ ತಂಡದಿಂದ ಕಾಲ್ ಮಾಡಿ ಕೇಳ್ತಾರೆ, ಕೆ ಜಿ ಎಫ್ ಚಿತ್ರದ ಬಗ್ಗೆ ಯಾಕೆ ನೀವು ಮಾತಾಡ್ತಾ ಇಲ್ಲ, ಯಾಕೆ ಚಿತ್ರದ ಪ್ರಚಾರವನ್ನು ಮಾಡ್ತಾ ಇಲ್ಲ ಅಂತ ಕೇಳಿದಾಗ ಆಡಿಯೋ ರೆಕಾರ್ಡ್ ನಮ್ಮ ಹತ್ರ ಇದೆ. ನೀವು ಹೇಳ್ತೀರಾ, ಯಾರು ಹೇಳ್ತೀರಾ? ನಿಮ್ಮ ಚಾನಲ್ ಅಲ್ಲಿ ವರ್ಕ್ ಮಾಡ್ತಕ್ಕಂಥ ಒಬ್ಬ ನಮ್ಗೆ ಯಾವುದೇ ಕಾರಣಕ್ಕೂ ದುಡ್ಡು ಕೊಟ್ಟಿಲ್ಲ, ಅದಕ್ಕೆ ನಾವು ಪ್ರಚಾರ ಮಾಡಕ್ ಆಗಲ್ಲ ಅಂತ ತಂದ್ಬಿಡೋದು ನೀವೊಂದು ಮಾತನ್ನ ಹೇಳ್ತೀರಾ. ಇವತ್ತು ನಿಮಗೆ ದುಡ್ಡು ಕೊಟ್ಟಿದ್ರ? ಅವರ ಒಂದು ತೇಜೋವಧನೆ ಮಾಡೋದಕ್ಕೆ ಯಾರು ದುಡ್ಡು ಕೊಟ್ಟಿದ್ರು ನಿಮ್ಗೆ? ಯಾರು ನಿಮ್ಗೆ ಅಧಿಕಾರ ಕೊಟ್ಟವ್ರು ಅವ್ರನ್ನ ತೇಜೋವಧೆ ಮಾಡೋದಕ್ಕೆ? ನಾಚಿಕೆ ಆಗಲ್ಲ ನಿಮ್ಗೆ? ನಿಮ್ಗೆ ಮರ್ಯಾದೆ ಇಲ್ಲ ನಿಮ್ಗೆ? ಒಂದು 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 ನೈತಿಕತೆ ಅನ್ನೋದಿಲ್ಲ ನಿಮ್ಗೆ? ನಿಮ್ಮನ್ನ ಯಾರು ನಿಮ್ಮನ್ನ ನಿಮ್ಮನ್ನ ಒಳಗಡೆ ಬಿಟ್ಟವ್ರು ಯಾರು ನಿಮ್ಮನ್ನ? ನಿಮ್ಮನ್ನ ಕರ್ನಾಟಕದ ಒಳಗಡೆ ಬಿಟ್ಟವ್ರು ಯಾರು ನಿಮ್ಮನ್ನ? ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಸ್ವಲ್ಪನಾದ್ರೂ ಇದೆಯಾ ನಿಮ್ಗೆ? ನೋಡ್ಕೊಂಡು ಬರ್ತಾ ಇದ್ದಾರೆ ಕನ್ನಡಿಗರು ಎದುರುಗಡೆ ನಿಂತ್ರೆ. ನಾನು ಒಂದೇ ಒಂದು ಕೇಳ್ಕೊಳ್ತೀನಿ ಈ ಮೂಲಕ, ಯಾರಾದ್ರೂ ಟಿವಿ ನೈನ್ ಚಾನೆಲ್ ನಮ್ಮ ಒಂದು ಸೆಟಪ್ ಬಾಕ್ಸ್ ಇಂದ ಅಥವಾ ಯಾವ್ದಾದ್ರು ಒಂದು ಏನಂತಾರೆ ಅದಕ್ಕೆ ಗೌಡರದು ಸೆಟಪ್ ಬಾಕ್ಸ್ ಅಥವಾ ಕೇಬಲ್ ಇಂದ ಆಚೆ ತೆಗೆಯೋದಕ್ಕೆ ಯಾರಾದ್ರೂ ದಯವಿಟ್ಟು ಲೈವ್ ನ ನೋಡ್ತಾ ಇರ್ತಕ್ಕಂಥ ಮಹಾನ್ ಮೇಧಾವಿಗಳು ಯಾರಾದ್ರೂ ಹೆಮ್ಮೆ ಕನ್ನಡಿಗರಿದ್ರೆ ದಯವಿಟ್ಟು ಆ ಒಂದು ಲೈವ್ ಇದನ್ನ ದಯವಿಟ್ಟು ಅದೊಂದು ಅದೊಂದು ಫಾರ್ಮುಲಾನ ದಯವಿಟ್ಟು ಕಂಡಿಡ್ರಿ. ನಾಳೆಯಿಂದ ಯಾವುದೇ ಕಾರಣಕ್ಕೂ ಕರ್ನಾಟಕದ ಯಾರ ಮನೇಲೂ ಟಿವಿ ನೈನ್ ಇರ್ ಕೂಡ್ದು ಆ ಚಾನಲ್ ಅವ್ರು ಇರ್ ಕೂಡ್ದು. ಇವತ್ತು ಅವರು ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಯಾವ್ಯಾವ ಕಾರ್ಯಕ್ರಮಕ್ಕೆ ಎಷ್ಟೆಷ್ಟು ದುಡ್ಡು ಪೀಕ್ತಾ ಇದ್ದಾರೆ ಅಂತ ತಂದ್ಬಿಡದೆ ಪ್ರತಿಯೊಂದನ್ನು ಎವಿಡೆನ್ಸ್ ಸಹಿತ ಬರ್ತೀವಿ. ನಿಮ್ಗೆ ತಾಕತ್ತಿದ್ರೆ, ನಿಮಗೆ ನಿಮಗೆ ನಿಜಕ್ಕೂ ಕನ್ನಡಿಗರ ಪರ ತಾಕತ್ತಿದ್ರೆ, ಕಾಳಜಿ ಇದ್ರೆ ರೈತರ ಬಗ್ಗೆ ಕಾರ್ಯಕ್ರಮ ಮಾಡಿ, ರೈತರ ಬಗ್ಗೆ ಕಾರ್ಯಕ್ರಮ ಮಾಡಿ, ರೈತರ ಬಗ್ಗೆ ಕಾರ್ಯಕ್ರಮ ಮಾಡಿ. ನಿಮಗೆ ತಾಕತ್ತಿದ್ರೆ ಇವತ್ತು ಎಷ್ಟೋ ಜನ ಕನ್ನಡಿಗರಿಗೆ ಉದ್ಯೋಗ ಇಲ್ಲ, ಉದ್ಯೋಗದ ಬಗ್ಗೆ ಕಾರ್ಯಕ್ರಮ ಮಾಡಿ. ನಿಮಗೆ ತಾಕತ್ತಿದ್ರೆ ಆಗತ್ತಾ ಮಾಡಕ್ಕೆ? ನಿಮಗೆ ಕನ್ನಡಿಗ I B P S ಪರೀಕ್ಷೆಯಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ನಮ್ಮ ಸಾಕಷ್ಟು ವಿದ್ಯಾರ್ಥಿಗಳು ಸ್ವತಂತ್ರ ಉದ್ಯಾನವನದಲ್ಲಿ ಕೂತ್ಕೊಂಡು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನಿಮ್ಮ ಚಾನಲ್ದು ಒಂದು ಏನೋ ನಿಮ್ಮ ಚಾನಲ್ದು ಆ ವ್ಯಾನ್ ನಿಂತಿರ್ತದೆ ಟಿವಿ ನೈನ್ದು, ಆ ಪಕ್ಕದಲ್ಲಿ ನಾನೇ ಖುದ್ದಾಗಿ ನಾಲ್ಕೈದು ಜನ ಬಂದು ನಿಮ್ಮನ್ನ ಕರ್ತೀವಿ, ಬನ್ನಿ ಸರ್ ಇದನ್ನ ಟೆಲಿಕಾಸ್ಟ್ ಮಾಡಿ ಅಂತೇಳಿ. ಎಷ್ಟು ಕೊಡ್ತೀರಾ ಸರ್ ನಮ್ಗೆ ಬಂದು ಟೆಲಿಕಾಸ್ಟ್ ಮಾಡೋದಕ್ಕೆ ಅಂತ ಕೇಳ್ತಿರಲ್ಲ. ನಿಮ್ದು ಒಂದು ಜನ್ಮನ, ನಿಮ್ದು ಒಂದು ಚಾನಲ್, ನೀವು ಒಬ್ರು ಕನ್ನಡ ದ್ರೋಹಿಗಳು, ನೀವು ಕನ್ನಡ ದ್ರೋಹಿಗಳು. ನಿಮ್ಮ ವಿರುದ್ಧ ಖಂಡಿತವಾಗ್ಲೂ ಕನ್ನಡಿಗರು ಸಿರದೆ ಹೇಳ್ತಾರೆ. ಯಾಕೆ ಯಶ್ ಅಭಿಮಾನಿಗಳು ಸುಮ್ನೆ ಕೂತಿದಾರ? ಯಾಕೆ ಯಶ್ ಅಭಿಮಾನಿ ಸಂಘದವರು ಸುಮ್ನೆ ಕೂತಿದಾರ? ಇವತ್ತು ಈ ನಟ, ನಾಳೆ ಇನ್ನೊಬ್ಬ ನಟ, ನಾಳೆ ಕನ್ನಡ ಕನ್ನಡಿಗರು ಇವ್ರು ಯಾವುದೇ ಕಾರಣಕ್ಕೂ ಇವ್ರು ಇವರ ತನಕ ಹೇಳ್ತೀನಿ, ಒಂದಂತೂ ಕ್ಲಿಯರ್. ಇಲ್ಲ ಒಂದ್ ಕೆಲಸ ಮಾಡಿ ಟಿವಿ ನೈನ್ ಅವ್ರೆ, ಒಂದ್ ಸೆಕ್ಸಿಡಿ ನಾಳೆ ಕಳಿಸ್ತೀವಿ, ಯಾರ್ದಾರು ಹಾಕೊಂಡು ರುಬ್ಬಿ ಬೆಳಗಿಂದ ಸಂಜೆ ತನಕ ರುಬ್ಬಿ, ಹೆಣ್ಣು ಮಕ್ಳು ಕೂತ್ಕೊಂಡು ಮನೇಲಿ ನೋಡಕ್ಕಾಗಲ್ಲ ನಿಮ್ಮ ಚಾನೆಲ್ನ, ಕೂತ್ಕೊಂಡು ಹಾಕೊಂಡು ರುಬ್ತೀರ. ನಿಮ್ಗೆ ಏನ್ ಅನ್ಕೋಬೇಕು ಎಲ್ರು? ನಿಮ್ಮ ಸೆಕ್ಸಿಡಿ ಪ್ರಸಾರ ಮಾಡೋದು ನಿಮ್ಗೆ ಉತ್ತಮ ಸಮಾಜಕ್ಕಾಗಿ ಅಂತ ನೀವು ಅನ್ಕೊಂಡಿದ್ದೀರಾ. ನೀವು ತೇಜೋವಧೆ ಮಾಡೋದಕ್ಕೆ ಒಂದು ಚಿತ್ರವನ್ನ ಪ್ರಮೋಟ್ ಮಾಡೋದಕ್ಕೆ ನಿಮ್ಗೆ ಹಣ ಕೊಡ್ಲಿಲ್ಲ, ಆದ್ರಿಂದ ನಾವು ಪ್ರಮೋಟ್ ಮಾಡಲ್ಲ ಅಂತ ಹೇಳಿ ನಮಗೆ ನೀವು ಆನ್ಸರ್ ಕೊಡ್ತೀರಾ. ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ಯಾರು ನಿಮ್ಗೆ ಅಧಿಕಾರ ಕೊಟ್ಟವರು? ಅಷ್ಟು ಇಡೀ ದೇಶಾದ್ಯಂತ ಎಲ್ಲಾ ಮಾಧ್ಯಮಗಳು, ಇಡೀ ದೇಶದ ಪ್ರಪಂಚದಾದ್ಯಂತ ಎಲ್ಲರೂ ಸಹ ಚಿತ್ರವನ್ನ ಕೊಂಡಾಡಿದ್ರು. ಯಾಕೆ ನೀವು ಆ ಚಿತ್ರವನ್ನ ಡಿ ಪ್ರಮೋಟ್ ಮಾಡಿದ್ರಿ? ಯಾಕೆ ಅದನ್ನ ಕೆಟ್ಟದಾಗಿ ತೋರಿಸಿದ್ರಿ? ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ. ನೀವು ನಮ್ಮವ್ರನ್ನ ತುಳಿಯೋದಕ್ಕೆ ಅನ್ಬಿಟ್ಟೆ ಬಂದಿದ್ದೀರಾ. ನೀವು ಅಲ್ಲಿಂದ ನಿಮ್ಮನ್ನ ಇಲ್ಲಿ ಕರ್ಕೊಂಡ್ಬಂದು ಕೂರ್ಸೋದ್ರಲ್ಲ, ಇಲ್ಲಿ ಬಂದು ನಿಮ್ಗೆ ನಾವು ನಿಮ್ಮನ್ನ ನಂಬರ್ ಒನ್ ಮಾಡಿರೋದು ಅಂತ ನಿಮಗೆ ನೀವು ಹೇಳ್ಕೊತಾ ಇದ್ದೀರಲ್ಲ. ಯಾವತ್ತು ನೀವು ನಂಬರ್ ಒನ್ ಅಲ್ಲ. ಕರ್ನಾಟಕದಲ್ಲಿ ಚಂದನ ವಾಹಿನಿ ಇದೆಯಲ್ಲ, ಚಂದನ ವಾಹಿನಿಗಿರೋ ತೂಕನೂ ನಿಮ್ಗಿಲ್ಲ, ಚಂದನ ವಾಹಿನಿಗಿರೋಂಥ ತೂಕನೂ ನಿಮ್ಗಿಲ್ಲ.
ನಿಮ್ಮಂತವ್ರಿಂದನೇ ಇವತ್ತು ಕರ್ನಾಟಕ ಹಾಳಾಗಿರೋದು. ಇವತ್ತು ಇಡೀ ಕರ್ನಾಟಕದ ತುಂಬಾ ಹಳ್ಳಿ ಹಳ್ಳಿಗಳಲ್ಲಿ ಪರಭಾಷಾ ಚಿತ್ರಗಳು ಈ ಮಟ್ಟಕ್ಕೆ ನಿಂತಿದೆ ಅಂತಂದ್ರೆ ನೇರ ಹೊಣೆ ನೀವೇ, ನಿಮ್ಮಂತ ಕನ್ನಡ ದ್ರೋಹಿಗಳೇ. ಇವತ್ತು ಕಾರ್ಯಕ್ರಮಗಳು ಯಾವುದೋ ತೆಲುಗು ಕಾರ್ಯಕ್ರಮ ಮಾಡದೆ, ನಾನು ಅವತ್ತು ಅಂಬರೀಷ್ ಅವರು ಸತ್ತಾಗ, ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರು ಸತ್ತಾಗ ಎಲ್ಲಾ ಚಾನೆಲ್ಗಳನ್ನು ತೆಗೆದು ನೋಡಿದೆ, ನೋಡ ಹೇಗೆ ನಮ್ಮ ನಟರ ಬಗ್ಗೆ ಅಷ್ಟೊಂದು ದೊಡ್ಡ ವ್ಯಕ್ತಿ ಲೋಕಸಭಾ ಸಂಸದರು ಆಗಿರ್ತಕ್ಕಂಥ ನಮ್ಮ ಅಂಬರೀಷ್ ಅವ್ರ ಬಗ್ಗೆ ಸತ್ತ ದಿನ ಎಷ್ಟು ಸುದ್ದಿಗಳನ್ನ ಪ್ರಸಾರ ಮಾಡಬಹುದು ಅಂದ್ಬಿಟ್ಟು ಎಲ್ಲಾ ಚಾನೆಲ್ ನೋಡಿದೆ. ಒಂದು ಚಾನೆಲ್ ಅಲ್ಲೂ ಹೊರಗಡೆ ಚಾನೆಲ್ ಅಲ್ಲಿ ಬರ್ದಿಲ್ಲ. ಆದ್ರೆ ನೀವು ನೀವೇನ್ ಮಾಡ್ತೀರ ಹೇಳಿ? ಯಾರೋ ಒಬ್ಬ ಸಣ್ಣ ಯಾರು ಗೊತ್ತಿಲ್ಲದವ್ರನ್ನ ತಗೊಂಡು ಮೂರ್ ಮೂರ್ ಗಂಟೆ, ನಾಲ್ಕು ನಾಲ್ಕು ಗಂಟೆ, ಹತ್ತು ಹತ್ತು ಗಂಟೆ ಕಾರ್ಯಕ್ರಮ ಮಾಡ್ತಿರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ಅದೇ ಸಮಯವನ್ನ ನಮ್ಮ ರೈತರು ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ ರೈತರು ನಮ್ಮ ಕರ್ನಾಟಕದಲ್ಲಿ, ಆ ರೈತರ ಸಮಸ್ಯೆಗಳ ಬಗ್ಗೆ ಮಾತಾಡಿದಾರೆ ಯಾವತ್ತಾದ್ರೂ ನೀವು? ರೈತರ ಸಮಸ್ಯೆಗಳ ಬಗ್ಗೆ ಒಂದೊಂದು ವಾರ ಕಾರ್ಯಕ್ರಮ ಮಾಡಿದಿರಾ? ಮೂರು ದಿನ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಲ್ಲ, ಆ ಸಮ್ಮೇಳನ ಏನಕ್ಕೆ ನಡೀತು, ಯಾವ ಉದ್ದೇಶಕ್ಕೆ ನಡೀತು, ಆ ಸಮ್ಮೇಳನದ ನಿಜವಾದ ಅರ್ಥ ಏನು ಅಂತ ಅನ್ನೋದನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ನೀವೇನಾದ್ರೂ ಮಾಡಿದ್ರ? ಅದಾಗಲ್ಲ ನಿಮ್ಗೆ, ನಿಮ್ಗೆ ಯಾವ್ದು ಆಗಲ್ಲ. ಯಾವ್ದೋ ಒಬ್ಬ ಯಶ್ ಯಶ್ ಅಂತಕ್ಕಂಥ ನಟರ ಈಗ ಉತ್ತರ ಕರ್ನಾಟಕದಲ್ಲಿ ಒಂದು ಕೆರೆ ಅಭಿವೃದ್ಧಿ ಮಾಡಿ ಅಷ್ಟೆಲ್ಲ ಒಂದು ಸಪೋರ್ಟ್ ಮಾಡಿ ಅಷ್ಟೊಂದು ಒಳ್ಳೆ ಕೆಲಸಗಳನ್ನ ಮಾಡಿದ್ರು, ಅದ್ರ ಬಗ್ಗೆ ಒನ್ ಅವರ್ ಕಾರ್ಯಕ್ರಮ ಮಾಡಿದ್ರೆ ನೀವು ಮಾಡಿದ್ರೆ ನೀವು ನಿಮ್ ಯೋಗ್ಯತೆಗಷ್ಟು ಬೆಂಕಿಯಾಗ ಫಸ್ಟ್ ಆಫ್ ಆಲ್ ನಿಮ್ಮನ್ನ ಉಳಿಸ್ಕೊಂಡಿದೀವಲ್ಲ ಕರ್ನಾಟಕದಲ್ಲಿ, ನಿಮಗೆ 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 ಯೋಗ್ಯತೆ ಇಲ್ಲ ಕರ್ನಾಟಕದ ಅನ್ನ ತಿನ್ನೋದಕ್ಕೆ. ಬೆಳಿಗ್ಗೆ ಎದ್ರೆ ನಮ್ಮ ಜನರು ಅವರ ಬೆವರಿನ ಹಣದಲ್ಲಿ ನಿಮಗೆ ನಿಮಗೆ ನಿಮ್ಗೆ ಅನ್ನ ಹಾಕ್ತಾ ಇರೋದು ನಿಮಗೆ. ನಾನು ಎಲ್ರಿಗೂ ಮಾತಾಡಲ್ಲ, ಟಿವಿ ನೈನ್ ಅಲ್ಲಿ ಎಷ್ಟೋ ಜನ ಕನ್ನಡ ಪ್ರೇಮಿಗಳು ನನ್ನ ಸ್ನೇಹಿತರಿದ್ದಾರೆ, ಎಷ್ಟೋ ಜನ ಬಂದು ನನ್ನ ಮೆಸೆಂಜರ್ಲಿ ಮೆಸೇಜ್ ಮಾಡ್ತಾರೆ, ಸರ್ ಇಂಥ ಎಷ್ಟು ಕನ್ನಡ ದ್ರೋಹದ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವರು ಅಂತ. ನಾನು ಈಗಲೇ ಕೇಳ್ತೀನಿ, ದಯವಿಟ್ಟು ಯಾರೆಲ್ಲ ಈ ಈ ನನ್ನ ಲೈವ್ ನ ನೋಡ್ತಾ ಇದ್ದೀರಾ, ದಯವಿಟ್ಟು ಆ ಚಾನೆಲ್ ನ ರಿಮೂವ್ ಮಾಡ್ಬೇಕು. ಅಂದ್ರೆ ನಮ್ಮ ಸೆಟ್ ಟಾಪ್ ಬಾಕ್ಸ್ ಇಂದ ಇರಬಾರ್ದು ಅದು, ನಾಳೆಯಿಂದ ಚಾನೆಲ್ ಇರಕೂಡದು. ದಯವಿಟ್ಟು ಯಾರಾದ್ರೂ ಅದೊಂದು ತಂತ್ರಾಂಶವನ್ನ ರೆಡಿ ಮಾಡಿ. ನಮ್ಮ ಟ್ರೋಲ್ ಪೇಜ್ಗಳು ಸಿಕ್ಕಾಪಟ್ಟೆ ಟ್ರೋಲ್ ಪೇಜ್ಗಳು ಸಿಕ್ಕಾಪಟ್ಟೆ ಟ್ರೋಲ್ ಪೇಜ್ಗಳು ಯಾವೆಲ್ಲ ಕೆಲಸ ಮಾಡ್ತಾ ಇದಾರಲ್ಲ, ಆ ಟ್ರೋಲ್ ಪೇಜ್ಗಳಿಗೆ ದಯವಿಟ್ಟು ತಲುಪಿಸಿ, ಅವರು ಅದನ್ನ ಕೆಲಸ ಮಾಡ್ತಾರೆ. ಇನ್ನು ಮುಂದೆ ಪಾಠ ಆಗ್ಬೇಕು. ಇದೊಂದು ಕನ್ನಡಿಗರು ಅಂತ ತಂದ್ರೆ ಏನೋ ತಮಾಷೆ ಅನ್ಕೋಬಿಟ್ಟವ್ರೆ, ಏನೋ ನಮ್ಮ ಭಿಕ್ಷುಕರು ಅನ್ಕೋಬಿಟ್ಟವ್ರೆ ನಮ್ಮನ್ನ. ಥರ್ಡ್ ಕ್ಲಾಸ್ ಗಳ ತರ ಆಟ ಆಡೋದಕ್ಕೆ ಹೋಗ್ಬೇಡಿ. ಒಂದ್ ಸತಿ ಎದುರುಗಡೆ ನಿಂತ್ಕೊಂಡ್ರೆ ಯಾರು ಮುಂದೆ ಇರೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಹೇಳ್ತಾ ಇದೀವಿ ಇದನ್ನ. ಸಂಘಟನೆಗಳ ಬಗ್ಗೆ, ಕನ್ನಡ ಸಂಘಟನೆಗಳ ಬಗ್ಗೆ ನವೆಂಬರ್ ಒಂದನೇ ತಾರೀಕು ನಾರಾಯಣಗೌಡರ ಬಗ್ಗೆ, ದೊಡ್ಡ ದೊಡ್ಡ ನಾಯಕರುಗಳ ಬಗ್ಗೆ ಕೆಟ್ಟದಾಗ ಮಾತಾಡ್ತೀರಾ ನೀವು. ಹೋಗಿ ಎಡಿಟಿಂಗ್ ಮಾಡ್ಕೊಂಡು ಹತ್ತು ಪ್ರಶ್ನೆ ಕೇಳಿರ್ತಾರೆ ಅವತ್ತು ನಾರಾಯಣಗೌಡರು. ಇನ್ನೂ ಬಹಳಷ್ಟು ಕನ್ನಡ ಪರ ನಾಯಕರಿಗೆ ಹತ್ತು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಹತ್ತು ಪ್ರಶ್ನೆಯಲ್ಲಿ ಒಂಬತ್ತು ಪ್ರಶ್ನೆ ಸರಿಯಾದ ಉತ್ತರ ಕೊಟ್ಟಿರ್ತಾರೆ. ಆ ಒಂಬತ್ತು ಪ್ರಶ್ನೆನ ಎಡಿಟ್ ಮಾಡಿ ಎಸ್ಬಿಟ್ಟು ತಪ್ಪು ಕೊಟ್ಟದನ್ನ ಹಾಕ್ಬಿಟ್ಟು ಟಿವಿ ನೈನ್ ಅಲ್ಲಿ ಅವ್ರ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡಿ ತೋರಿಸ್ತೀರಾ. ನಿಮ್ ಯೋಗ್ಯತೆಗೆ ಒಂದು ಕನ್ನಡ ಕಾರ್ಯಕ್ರಮ ಯಾವ್ದಾದ್ರು ಮಾಡ್ತೀರಾ ತೋರಿಸಿ ನೀವು. ಒಂದೇ ಒಂದು ಕನ್ನಡ ಪರ ಕಾರ್ಯಕ್ರಮ ಎಷ್ಟು ಜನರಿಗೆ ಉದ್ಯೋಗ ಉದ್ಯೋಗ ಕೊಡಿಸಿದ್ದಾರೆ ನೀವು ಕರ್ನಾಟಕದಲ್ಲಿ? ಎಷ್ಟು ಜನ ಉದ್ಯೋಗ ಕೊಡಿಸಿದ್ದಾರೆ ಕನ್ನಡಿಗರಿಗೆ ನೀವು? ಎಷ್ಟು ಜನ ಕನ್ನಡ ಪರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ? ಬೆಳಗ್ಗೆ ಎದ್ದು ಅಂತಂದ್ರೆ ಅದು ಯಾವನಿಂದ ಅವನು ನೋಡೋದ, ಯಾವ್ದೋ ಸ್ವಾಮೀಜಿ ಸೆಕ್ಸ್ ಸಿಡಿ ಹಾಕೋದು, ಇನ್ನೊಂದು ಹಾಕೋದು, ಅದು ಯಾರ್ದೋ ಮದುವೆ ಮನೆದು ತಂದ್ಬಿಡೋದು ಪ್ರೋಗ್ರಾಮ್ ಮಾಡ್ಬಿಟ್ಟು ಆ ಮನೇಲಿ ತರಕಾರಿ ಕುಯ್ಯೋ ಜಾಗ, ಆ ಮನೇಲಿ ಅಡಿಗೆ ಬಡಿಸೋ ಜಾಗ, ಅಡಿಗೆ ಬಡಿಸೋನ್ ಬಟ್ಟೆ ಯಾವ ಕಲರು, ಇದ್ರ ಬಗ್ಗೆ ತೋರ್ಸೋದಕ್ಕೆ ನಿಮಗೆ ಅಧಿಕಾರ ಇದೆ, ತಾಕತ್ತಿದೆ. ಈ ತರ ಕಾರ್ಯಕ್ರಮ ಮಾಡಿ ಬನ್ನಿ. ಇವತ್ತು ನಾನು ತೋರಿಸ್ತೇನೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಇವತ್ತು ಎಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ನಮ್ಮ ರೈತರು, ನಮ್ಮ ಕನ್ನಡಿಗರು ಅಂತ. ನಾನು ಅದ್ರ ಬಗ್ಗೆ ಒಂದೊಂದು ಅವರ್ ಕಾರ್ಯಕ್ರಮ ಮಾಡಕ್ ನಿಮಗೆ ತಾಕತ್ತಿದ್ಯಾ? ನಿಮಗೆ ತಾಕತ್ತಿದ್ಯಾ? ನಾಳೆ ಕೂತ್ಕೊಳ್ಳಿ, ಬೆಳಗ್ಗೆ ಕಾರ್ಯಕ್ರಮ ಮಾಡಿ. ಅದು ಕನ್ನಡ ಪರತೆ ಅಂತಂದ್ರೆ ನಾವು ಕೊಡ ಗೆಂಜಲ್ ಕಾಸು ತಿನ್ಕೊಂಡು ನಮ್ಮ ವಿರುದ್ಧನೇ ತಿರುಗಿ ಬೀಳೋದಲ್ಲ. ಒಬ್ಬೊಬ್ಬರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ರಾಜಕಾರಣಿಗಳನ್ನ, ನಿರ್ದಿಷ್ಟವಾಗಿ ಒಬ್ಬೊಬ್ಬರನ್ನ ಟಾರ್ಗೆಟ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ನಟರನ್ನ ಟಾರ್ಗೆಟ್ ಮಾಡ್ಕೋತಾ ಇದ್ದಾರೆ ಒಬ್ಬೊಬ್ಬರನ್ನ. ದಯವಿಟ್ಟು ಈ ಇದು ಪತ್ರಿಕಾ ಮಾಧ್ಯಮ ಅನ್ಸಲ್ಲ ಇದನ್ನ, ಇದನ್ನ ಯಾರು ಒಪ್ಪೋದಿಲ್ಲ ಇದನ್ನ. ದಯವಿಟ್ಟು ಇಂಥ ಮೊದಲು ಥರ್ಡ್ ಕ್ಲಾಸ್ ಕೆಲಸನ ಮೊದಲು ಬಿಡಿ. ತಿರುಗಿ ಬೀಳ್ತಾರೆ ಜನ, ತಿರುಗಿ ಬಿದ್ದೇ ಬೀಳ್ತಾರೆ. ಕನ್ನಡಿಗರ ವಿಚಾರ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಯಾರೇ ಬರ್ಲಿ ಅವ್ರಿಗೆ ಜೀವ ಜೀವ ಕೊಡೋದಕ್ಕೂ ನಾವು ರೆಡಿ ಇರ್ತೀವಿ ಅಂತ ಪ್ರೀತಿವಂತರು ನಾವು. ನಮ್ಮ ವಿರುದ್ಧನೇ ಈ ರೀತಿ ಕೆಟ್ಟ ಕೆಟ್ಟದಾಗಿ ನೀವು ಒಂದು ಸುದ್ದಿಗಳನ್ನ ಪ್ರಸಾರ ಮಾಡ್ಕೊಂಡು ಏನ್ರಿ ಮಾಡಿದ ಪಾಪ ಯಶ್ ಅವರು? ನಿಮ್ಗೆ ಏನ್ ಮಾಡಿದ್ರು? ನಿಮ್ಗೆ ಅಂತದ್ ಏನ್ ಮಾಡಿದ್ರು? ನಿಮ್ಗೆ ಏನಾದ್ರೂ ತಲುಪಬೇಕಾ? ತಲುಪ್ಲಿಲ್ವಾ? ತಲುಪ್ಲಿಲ್ವಾ ನಿಮ್ಗೆ? ಹೇಗೆ ಅಷ್ಟೊಂದು ಕೆಟ್ಟದಾಗಿ ಒಂದು ಚಿತ್ರವನ್ನು ಪ್ರಮೋಟ್ ಮಾಡೋದಕ್ಕೆ ನಿಮ್ಗೆ ಅಧಿಕಾರ ಇಲ್ಲ, ತಾಕತ್ತಿಲ್ಲ ಅಂತ ತಂದ ಮೇಲೆ ಆ ವ್ಯಕ್ತಿ ಬಗ್ಗೆ ಕೆಡಗೆಡದಾಗಿ ಚೀಟಿ ದುಡ್ಡು ಇನ್ನೊಂದು ಅವ್ರ ಪರ್ಸನಲ್ ರೀ, ಅವ್ರು ಏನ್ ಬೇಕೋ ಅವ್ರು ಮಾಡ್ಕೋತಾರೆ. ನಿಮ್ಗೆ ಯಾರು ಅಧಿಕಾರ? ನಿಮ್ಮ ಚಾನಲ್ ಒಳಗಡೆ ಎಷ್ಟೆಷ್ಟು ಜನರದ್ದು ಲೂಪ್ ಹೋಲ್ಸ್ ಇದೆ ಹಾಕಿ ನೋಡ್ತೀನಿ. ನ್ಯೂಸ್ ನ್ಯೂಸ್ ಚಾನಲ್ಗಳು ಎಷ್ಟೆಷ್ಟಿದೆ ಕೊಡೋಣವಾ ನಾವು ತೆಗೆದು? ಇವೆಲ್ಲ ಬೇಡ. ನಾನು ಹೇಳ್ತಾ ಇದ್ದೀನಿ, ನಾನು ಇದಕ್ಕೂ ಮುಂಚೆ ದಯವಿಟ್ಟು ಈ ಚಾನಲ್ ಏನ್ ಈ ಒಂದು ಕನ್ನಡ ದ್ರೋಹದ ಕೆಲಸವನ್ನ ಮಾಡ್ತಾ ಇದ್ದಾರೆ ಈ ಚಾನಲ್, ದಯವಿಟ್ಟು ಕನ್ನಡಿಗರು ಕೆಲಸ ದಯವಿಟ್ಟು. ಇನ್ನೂ ಒಂದು, ನಾನು ಮೊನ್ನೆ ನಿನ್ನೆ ಮೂರು ದಿನದಿಂದ ನಿಮ್ಗೆ ಗೊತ್ತಿರ್ಬೋದು, ಕರಾವಳಿ ಭಾಗದಲ್ಲಿ ಎಂಟು ಜನ ಮೀನುಗಾರರು ಪಾಪ ನೀರಲ್ಲಿ ಸಿಕ್ಕಾಕೊಂಡು ಪಾಪ ಅವರು ಬದುಕ್ ಬಂದಿಲ್ಲ ಅನ್ಸದ, ನಾಪತ್ತೆ ಆಗಿದ್ದಾರೆ. ಮೂರು ದಿನ ಆಯ್ತ್ರಿ. ದಯವಿಟ್ಟು ಅವ್ರ ಬಗ್ಗೆ ಒಂದು ಸಣ್ಣ ಸುದ್ದಿ ಬೇಡವೇನ್ರಿ? ಎಂಟು ಜನ ಮೀನುಗಾರರು, ಅದಕ್ಕೆ ಬೆಲೆ ಬೇಡವೇನ್ರಿ ಜೀವಕ್ಕೆ? ಅದ್ ಯಾವ್ದೋ ಬೆಳಿಗ್ಗೆ ಅದ್ ಯಾವ್ದೋ ಆಂಧ್ರ ತಮಿಳು ತೆಲುಗು ಪಿಕ್ಚರ್ ಅರ್ಧ ಅರ್ಧ ಒಂದೊಂದು ಗಂಟೆ ಹಾಕೊಂಡು ರುಬ್ತೀರಾ. ಪಾಪ ಎಂಟು ಜನ ಮೀನುಗಾರರದ್ದು ಒಂದು ಒಂದು ಸಣ್ಣ ಒಂದು ಸಣ್ಣ ಆಲೋಚನೆ ಬೇಡ, ಅವ್ರ ಬಗ್ಗೆ ಒಂದು ಪ್ರೀತಿ ಬೇಡವಾ ನಿಮ್ಗೆ? ಅವರು ಎಲ್ಲಿದ್ದಾರೆ ಹೇಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸುದ್ದಿ ಮಾಡುವ. ಉತ್ತಮ ಸಮಾಜಕ್ಕಾಗಿ ಏನ್ ಮೊಣ್ಣಂಗಟ್ಟಿ ಉತ್ತಮ ಉತ್ತಮ ಸಮಾಜಕ್ಕಾಗಿ ನೀವು ಮಾಡ್ತಾ ಇರೋದು? ಕೆಡಗಡ್ದಾಗಿ ತೋರ್ಸ್ಕೊಂಡು ಕೆಡಗಡ್ದಾಗಿ ನೀವು ಸುದ್ದಿ ಮಾಡ್ಕೊಂಡು ಇದಾ ನೀವು ಮಾಡ್ತಾ ಇರೋದು? ಇದಾ ಬೇಕಾಗಿರೋದು ಕನ್ನಡಿಗರಿಗೆ? ದಯವಿಟ್ಟು ಕನ್ನಡಿಗರಿಗೆ ಈ ಮೂಲಕ ಹೇಳ್ತೀನಿ, ಈ ಕೂಡಲೇ ಯಾರಾದ್ರೂ ಇದ್ರೆ ದಯವಿಟ್ಟು ಈ ಮೂಲಕ ಈ ಅವ್ರ ವಿರುದ್ಧ ಹೋರಾಟಗಳು ಇನ್ನು ಮುಂದೆ ಪ್ರಾರಂಭ ಆಗ್ತಾ ಇದೆ. ಮಾಧ್ಯಮ ಆಗ್ಲಿ ಇನ್ನೊಂದಾಗ್ಲಿ ಅವ್ರ ಸೆಕೆಂಡರಿ ರೀ, ನಮ್ಮ ದುಡ್ಡಲ್ಲ ಅವರು, ಅವರಿಂದ ನಾವಲ್ಲ, ನಮ್ಮಿಂದ ಅವರು, ನಾವ್ ಹೇಳ್ದಂಗ ಅವರು, ಅವ್ರು ಹೇಳ್ದಂಗಲ್ಲ ನಾವು. ಸಮಾಜದ ಅಂಕು ಡೊಂಕುನ ತಿದ್ದಬೇಕು, ಕರೆಕ್ಟ್ ಒಪ್ಕೋತೀನಿ. ಸಮಾಜದ ನಾಲ್ಕನೇ ಅಂಗ ನೀವು ಖಂಡಿತವಾಗ್ಲೂ ಒಪ್ತೀನಿ. ಎಷ್ಟೋ ಮಾಧ್ಯಮಗಳು ಸಮಾಜ ಪರವಾಗಿ ಸಾಮಾಜಿಕ ಕಳಕಳಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನೀವು ಏನ್ ಮಾಡ್ತಾ ಇದ್ದೀರಾ? ಯಾರ್ದಾರು ಒಬ್ಬರನ್ನ ಟಾರ್ಗೆಟ್ ಇಟ್ಕೊಂಡ್ರು ಒನ್ ಒನ್ ಅವರ್ ಕಾರ್ಯಕ್ರಮ ಅವ್ರ ಬಗ್ಗೆನೇ ಇಲ್ಲ ಸಲ್ಲದ. ನಾನು ಒಂದು ಹೇಳ್ತೀನಿ, ನಿಮ್ಮ ಚಾನಲ್ ಅಲ್ಲಿ ಇದುವರೆಗೂ ಪ್ರಸಾರ ಆಗಿರ್ತಕ್ಕಂಥ ಸುದ್ದಿಗಳು ಶೇಕಡ ಎಂಬತ್ತರಷ್ಟು ಸುದ್ದಿಗಳು ಸುಳ್ಳು ಅನ್ನೋದನ್ನ ನಾನು ಪ್ರೂವ್ ಮಾಡ್ತೀನಿ. ಬನ್ನಿ ಒಂದ್ ಡಿಬೇಟ್ ಕೂರಿಸಿ, ನಿಮಗೆ ತಾಕತ್ತಿದ್ರೆ ಲೈವ್ ಕಾರ್ಯಕ್ರಮ ಮಾಡಿ, ತಾಕತ್ತಿದೆ ನಿಮ್ಗೆ ಲೈವ್ ಕಾರ್ಯಕ್ರಮ ಮಾಡಿ ಡಿಬೇಟ್ ಕೂರ್ಸೋದಕ್ಕೆ ನಾವು ಬರ್ತೀವಿ, ಕೂತ್ಕೋತೀವಿ, ಮಾತಾಡ್ತೀವಿ.
ನಾಚಿಕೆ ಆಗ್ಬೇಕು ನಿಮ್ಗೆ. ಸೆಕ್ಸ್ ಸಿಡಿ ಪ್ರಸಾರ ಮಾಡದಂತೆ, ಅದ್ಯಾವುದೇ ಹೆಣ್ಣು ಗಂಡ ಹೆಂಡತಿ ಎತ್ಕೊಂಡು ಓಡೋಗ್ಬಿಟ್ರಂತೆ, ಇದಾ ನಿಮ್ಮ ಸುದ್ದಿಗಳು. ಇದನ್ನು ಮಾಡ್ಕೊಂಡು ಕರ್ನಾಟಕವನ್ನು ಉತ್ತಮ ಸಮಾಜಕ್ಕಾಗಿ ಏನ್ ಮಾಡ್ತಾ ಇದ್ರ? ದಯವಿಟ್ಟು ವೈಯಕ್ತಿಕವಾಗಿ ತೇಜೋವಧೆ ಮಾಡೋದನ್ನ ದಯವಿಟ್ಟು ನಿಲ್ಸಿ. ಇದೆಲ್ಲ ಪತ್ರಿಕಾ ಧರ್ಮ ಅಂತಂದ್ರೆ ಇದನ್ನ ಯಾರು ಒಪ್ಪೋದು ಇಲ್ಲ, ಇದನ್ನ ಯಾರು ಒಪ್ಪೋದು ಇಲ್ಲ. ನಿಮ್ಗೆ ಅನ್ನ ಕೊಡ್ತಾ ಇರೋರು ನಾವು, ಕನ್ನಡಿಗರ ಅನ್ನ ಕೊಡ್ತಾ ಇದ್ದಾರೆ. ಕನ್ನಡಿಗರ ಋಣವನ್ನ ತೀರಿಸ್ತಕ್ಕಂಥ ಯಾವ್ದಾದ್ರು ಒಂದು ಕೆಲಸ ಮಾಡಿದೀರಾ? ಒಂದೇ ಒಂದು ಕೆಲಸ ತೋರಿಸಿ ಆಚೆ ಬಂದು. ಉದ್ಯೋಗ ಇಲ್ಲದೆ ನಮ್ಮ ಯುವಕರು ಸಾಯ್ತಾ ಇದ್ದಾರೆ, ಉದ್ಯೋಗ ಇಲ್ಲದೆ ಸಾಯ್ತಾ ಇದ್ದಾರೆ. ದಯವಿಟ್ಟು ಯುವಕರಿಗೆ ಬೆಂಬಲವಾಗಿ ನಿಲ್ಲಿ. ರೈತರು ಸಾಯ್ತಾ ಇದ್ದಾರೆ. ದಿನ ಅರ್ಧ ಅರ್ಧ ಗಂಟೆ ರೈತರ ಬಗ್ಗೆ ಕಾರ್ಯಕ್ರಮ ಮಾಡ್ರಿ. ಈ ತರ ಕಾರ್ಯಕ್ರಮಗಳನ್ನ ಮಾಡಿ ರೈತರ ಪರವಾಗಿ ನಿಲ್ಲಿ. ಈ ವಿಚಾರದಲ್ಲಿ ಕನ್ನಡ ಸಂಘಟನೆಗಳು ಯಾಕೆ ಸುಮ್ಮನೆ ಕೂತಿದ್ದೀರಾ? ನನಗಂತೂ ಅರ್ಥ ಆಗ್ತಾ ಇಲ್ಲ. ಕನ್ನಡ ಸಂಘಟನೆಗಳ ಬಗ್ಗೆ ಇಲ್ಲ ಸಲ್ಲದವಾಗಿ ಸುದ್ದಿ ಮಾಡಿ ನವೆಂಬರ್ ಒಂದನೇ ತಾರೀಕು ಕೆಡದಾಗೆ ತೋರಿಸ್ತೀರಾ. ಅವತ್ತ ನನ್ನ ಮನಸ್ಸು ಒಡೆದೋಯ್ತು ನಿಮ್ ಮೇಲೆ. ಕನ್ನಡ ಸಂಘಟನೆಗಳು ಇಲ್ದೇನೆ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಕನ್ನಡಿಗರಿಗೆ ಭದ್ರತೆ ಅನ್ನೋದಿಲ್ಲ. ಅವ್ರು ಇರೋದ್ರಿಂದನೇ ಇವತ್ತು ಕನ್ನಡ ಕನ್ನಡ ನನ್ನ ಬೆಂಬಲ ಯಾವತ್ತು ನಮ್ಮ ಕನ್ನಡ ಸಂಘಟನೆಗಳು ಹಾಗೂ ನಮ್ಮ ಕನ್ನಡ ಸಂಘಟನೆ ನಾಯಕರುಗಳಿಗೆ ನನ್ನ ಬೆಂಬಲ ಹೊರತು ನಿಮ್ಮಂತವ್ರಿಗಲ್ಲ, ನಿಮ್ಮಂತವ್ರಿಗಲ್ಲ, ಟಿವಿ ನೈನ್ ನಿಮ್ಮಂತವ್ರಿಗಲ್ಲ. ನಮ್ಮ ಇಡೀ ಕರ್ನಾಟಕ ಸೇವಕರ ತಂಡದವರು ಎಲ್ಲರೂ ಇದೀವಿ ಇಲ್ಲಿ. ನಮ್ಮ ಲೋಕೇಶ್ ಕೊಟ್ಟಿದ್ದಾರೆ, ನಮ್ಮ ದೊಮ್ಲೂರು ಸೀನಣ್ಣ ಇದ್ದಾರೆ, ನಮ್ಮ ಮಾದೇಶ್ ಕೊಟ್ಟಿದ್ದಾರೆ. ನಮ್ಮ ಎಲ್ಲರ ಪರವಾಗಿ ಟಿವಿ ನೈನ್ಗೆ ಧಿಕ್ಕಾರ, ಧಿಕ್ಕಾರ. ನನ್ನ ಮನೆಯಲ್ಲಿ ಇವತ್ತಿಂದ ಟಿವಿ ನೈನ್ ಮೊನ್ನೆನ ತೆಗೆಸ್ಬಿಟ್ಟಿದ್ದೀನಿ, ಆದ್ರೂ ಇನ್ನೊಂದ್ಸತಿ ಹೇಳ್ತಾ ಇದ್ದೇನೆ, ನನ್ನ ಮನೆಯಲ್ಲಿ ನಾನು ಇರೋ ತನಕ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಟಿವಿ ನೈನ್ ಚಾನಲ್ ನಾನು ನೋಡಲ್ಲ, ನಮಗೆ ಬೇಕಾಗಿಲ್ಲ. ಯಾವತ್ತು ನಿಮಗೆ ನೀವೇ ಕರ್ನಾಟಕದ ಕ್ಷಮೆ ಕೇಳಿ ನಾವು ಕನ್ನಡ ಪರ ಅಂತಂತ ಹೇಳ್ತೀರಾ, ಕನ್ನಡಿಗರ ಪರ ಅಂತ ಹೇಳ್ತೀರಾ, ವಸ್ತು ನಿಷ್ಠೆಯನ್ನ ಇಟ್ಕೊಂಡು ಸರಿಯಾದ ರೀತಿಯಲ್ಲಿ ಕನ್ನಡಿಗರ ಪರವಾಗಿ ನಿಲ್ಲಿ. ಅದು ಮಾಡಬೇಕಾಗಿರೋದು ನಿಮ್ ಕೆಲಸ. ಈ ತರ ನೀಚ ಕೆಲಸವನ್ನ ದಯವಿಟ್ಟು ಮಾಡಕ್ ಹೋಗ್ಬಿಡಿ. ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಾಕಿ ಒಬ್ಬರ ಮನಸ್ಸನ್ನ ಮನವನ್ನ ತೇಜೋವಧೆ ಮಾಡ್ತಕ್ಕಂಥ ಕೆಲಸವನ್ನ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ಕನ್ನಡ ಬಾಳಲಿ, ಕನ್ನಡ ಬೆಳಗಲಿ, ಕರ್ನಾಟಕ ಮೆರೆಯಲಿ. ಜೈ ಕನ್ನಡ ಮಾತೆ, ಜೈ ಕರುನಾಡ ಸೇವಕರು. ನಮಸ್ಕಾರ.